ರೀ, ಊಟ ಸಂದಾಕಿತ್ತೆ? ಇದೇ ನಮ್ಮೇ ಹೊಸ್ದಾಗಿ ಕೇಳ್ತಿ, ಊಟ ಸಂದಾಕಿರ್ತದೆ. ಸಾರಿನ ಸಸಿ ಮಾಡ್ದೋಳು ತಾನೆ? ನೋಡ್ರಿ, ನಿಮ್ಮ ಅಡುಗೆ ಇವತ್ತು ನಾನು ಒಬ್ಳೆ ಮಾಡೀನಿ. ಅವರಿಬ್ರು ಸುಮ್ಕಿರಿ, ನಾನು ಮಾಡ್ತೀನಿ ಅಂತ ಹೇಳ್ದೆ. ಅದಕ್ಕೆ ಕೇಳ್ತಿರೋದು ಹೆಂಗಿತ್ತು ಸಾರು ಅಂತವ. <laughs> ಏನೇ ಗಿರ್ಜಿ, ಅಲ್ಲ ಹೊಸ ಮದುವೆ ಹೆಣ್ಣು ನಾಚ್ಕೊಂಡಂಗೆ ನಾಚ್ಕೋತಿದ್ಯಲ್ಲ. ನೀನು ಅಡುಗೆ ಮಾಡೋದಷ್ಟೇ, ನಾನು ತಿನ್ನೋದಷ್ಟೇ, ಚಂದ ಕಿತ್ತು ಕಂಡ್ಬಿಡೆ. ಅದೇನು ಇವತ್ತು ವಿಶೇಷವಾಗಿ ಕೇಳ್ತಿದ್ಯಲ್ಲ? ಏ ಏನಿಲ್ಲ ಕಣೇಳಿ, ಹಿಂಗೆ ಯಾ ಸುಮ್ಕೆ ಎಷ್ಟೊಂದು ದಿವಸ ಆಗಿತ್ತಲ್ಲ, ಅದಕ್ಕೆ ಕೇಳಿದೆ. ಹಂಗೆ ಏನೋ ಮಾತಾಡಬೇಕಾಗಿತ್ತು ಕಣೇಳಿ. ನಂಗೆ ಗೊತ್ತು ಬಿಡು, ನನ್ನ ನೆಂಟರು ಸೂ ಅಂದಾಗಲೇ ಸುಬ್ಬಕ್ಕಂದ್ರಾಗ ಅದೇ ಅಂತವ. ಇಲ್ಲ ಅಂದ್ರೆ ನನ್ನ ನೆಂಟರು ಉಂಡಿದ್ದೆ ತಡ ತಟ್ಟೆ ಬೆಳಗ್ಬಿಟ್ಟು ಕ್ವಾಣ್ಗೋಗಿ ಸೇರ್ಕೊಳ್ಳೋಳು, ಗಂಡನಿಗೆ ಎಲೆ ಅಡಿಕೆ ತಿನ್ಸಕ್ಕೆ ಬಂದವಳೆ ಅಂದರೆ ಏನೋ ಅದೇ ಅಂತವ. ಏನು ಹೇಳು? ಏ ನೋಡಿದ್ರೆ ಮತ್ತೆ ನಿಮ್ಮನ್ನ ಹೋಗ್ರಿ ಅತ್ತಾಗೆ, ನಾನೇನು ನೋಡಕ್ಕಿಲ್ಲ. ಅಯ್ಯ ನಾಚ್ಕೋಬೇಡ, ಇರಲಿ ಬಿಡೋ ಮೀಯೇ. ಈ ವಯಸ್ಸಿನಾಗ ಎಂಥದ್ದು ಇನ್ನೇನು ಮೊಮ್ಮಕ್ಕಳು ಆಡ್ಸೋ ವಯಸ್ಸಿನಾಗೆ ಏನು ವಿಷಯ ಹೇಳು, ಏನಾರು ಬೇಕಿತ್ತೇ? ಅಯ್ಯೋ ಎಂಥದ್ದು ಬೇಕು, ಏನು ಬೇಕು ಇಲ್ಲ ಬೇಡವೂ ಇಲ್ಲ, ಹಿಂಗೆ ಮನೆ ವಿಷಯ ಏನು ಮಾತಾಡೋಣ ಅಂತವ. ಹ್ಞೂ ಹೇಳು, ಅದೇ ಅದೆಷ್ಟು ಅಂತ ಹೇಳಿ. ಅದು ಏನೂ ಇಲ್ಲ ಕಣೇಳಿ, ಹೊಸ ಮನೆ ತಗೊಂಡಿದ್ದೀರಲ್ಲ ಅದೇ ಸತೀಶ್ ಅವ್ರಿಗೆ, ಅಲ್ಲಿಗೆ ನಮ್ಮ ಕಿಶೋರನ್ನ ಕಳ್ಸೋಣ ಅಂತ. ಕಿಶೋರನ್ನ ಕಳ್ಸು, ಯಾರು ಬೇಡ ಅಂದರು? ಏ ಹಂಗಲ್ಲ ಕಣೇಳಿ, ಅದು ಮೊನ್ನೆ ನಾನು ಸತೀಶ ಎಲ್ಲರೂ ಹೋಗಿದ್ವಾ, ಅವಾಗ ಸತೀಶ ಹಂಗಂದ, ನಾವು ಮನೇಲಿ ಜೊತೆಗೆ ಇಟ್ಕೊಂಡ್ರೆ ಅವ್ರಿಗೆ ಜವಾಬ್ದಾರಿ ಬರಲ್ಲ ಕಣತೆ, ಅದಕ್ಕೆ ಈ ಮನೆಗೆ ತಂದು ಗಂಡ ಹೆಂಡ್ರನ್ನು ಬಿಡೋಣ, ಎಂಡ್ರು ಸಾಕಬೇಕು ಅನ್ನೋ ಜವಾಬ್ದಾರಿ ಇದ್ದಾಗ ಅವನು ಬುದ್ಧಿ ಕಲಿತಾನೆ, ಇಲ್ಲಾಂದ್ರೆ ಅವ್ನು ಹೆಂಡ್ತಿ ನಿಮ್ಮ ಮೇಲೆ ಬಿಟ್ಬಿಟ್ಟು ಅವ್ನು ಉಂಡಾಡಿ ಗುಂಡಂಗೆ ತಿರ್ಗಾಡ್ತಾನೆ, ವ್ಯವಹಾರನೂ ಅವ್ನು ತಲೆಗೆ ಹಾಕೊಳ್ಳಲ್ಲ, ಭಯ ಭಕ್ತಿನೂ ಬರೋಕ್ಕಿಲ್ಲ, ನಾಳೆ ಮಕ್ಕಳು ಮರಿ ಆದಮೇಲೆ ಏನು ಮಾಡಿರಿ ಅಂತ. ನಾನು ಫಸ್ಟು ಹೆಂಗಪ್ಪ ಏನಪ್ಪ ಅಂದ್ಕೊಂಡು ಆಮೇಲೆ ಯೋಚನೆ ಮಾಡಿದ್ದಕ್ಕೆ ಸರಿ ಅನ್ನಿಸ್ತು. ಅದಕ್ಕೆ ನಿನ್ನೊಂದು ಮಾತು ಕೇಳಿ ಆಮೇಲೆ ಮುಂದುವರಿಯೋಣ ಅಂತ. ಈಗ ಅವ್ನು ಹೇಳೋ ಮಾತಾಡೋ ತಪ್ಪು ಏನಿಲ್ಲ ಕಣೇಳು. ಇವ್ನು ಹಿಂಗೆ ಆದರೆ ಕಂಡೋರ್ ಮನೆ ಹೆಣ್ಮಕ್ಳು ಕರ್ಕೊಬಂದ್ಬಿಟ್ಟು ಹಿಂಗೆ ಹೆಂಗೆ ಮಾಡೋಣ ನೋಡು, ಅವ್ನ ಮಕ್ಕಳು ಮರಿ ಆದ್ರೂ ಅದನ್ನು ನಮ್ಮನ್ನೇ ಸಾಕಿಂದ್ರೆ ಇವ್ನು ಜವಾಬ್ದಾರಿ ಬಡೋದು ಬೇಡವೆ, ನಾವಿರೋ ಗಂಟಾಯ್ತು, ಆಮೇಲೆ ಏನು ಗತಿ, ಇರೋ ಆಸ್ತಿ ನೋಡಿಸ್ತಾನ. ಸತೀಶ ಹೆಂಗೋ ಬುದ್ಧಿವಂತ ಆದ, ಈ ಹೆಣ್ಣು ಹುಡುಗಿ ತಲೆ ಮೇಲೆ ನಾಲ್ಕು ಕಾಳು ಹಾಕ್ರೆ ನಮ್ಮ ನೆಮ್ಮದಿ ಆಯಿತು, ಇವನೊಬ್ಬಂದು ಹಿಂಗೆ ಆಗುತ್ತಲ್ಲ ಅಂತವ. ಹ್ಞೂ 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 ಅಂತೂ ನನ್ನ ಹೆಂಡ್ರಿಗೆ ಇಷ್ಟು ಬೀರ್ನ ಇಷ್ಟು ಒಳ್ಳೆ ಬುದ್ಧಿ ಬರ್ತದೆ ಅಂತ ನಾನು ಅನ್ಕೊಂಡಿರಲಿಲ್ಲ ಕಣೇಳೆ. ಹಾಂ, ಸತೀಶ ಏನೇ ಯೋಚನೆ ಮಾಡೋರು ಸರಿಯಾಗಿ ಮಾಡಿರ್ತಾನೆ. ಇದಕ್ಕೆ ನಿನ್ನ ಮಗ ಒಪ್ತಾನೇನೆ ತಾಯಿ? ಅದಕ್ಕೆ ನಾವೆಲ್ಲ ಮಾತಾಡ್ಕೊಂಡು ಒಟ್ಟಾಗಿ ನಿರ್ಧಾರ ಮಾಡಿ ಅವ್ರಿಗೆ ಗಂಡ ಹೆಂಡ್ತಿನ ಇಬ್ರು ಕೊಂಡು ಸೇರಿದ್ರೆ ಒಪ್ದಿರ ಏನು ಮಾಡೋನು? ಹ್ಞೂ ಅಂತೂ ನೀನೇ ಇಷ್ಟು ಗಟ್ಟಿ ಮನ್ಸು ಮಾಡಿದಿಂದ್ರೆ ಇನ್ನು ನಂದೇನದೇ? ಆಯಿತು ತಗೋ, ಇದು ಒಂದು ಮಾಡೇ ಬಿಡೋಣ. ಅವ್ನ ಬುದ್ಧಿ ಕಲಿಯಂಗಿರ ಯಾಕಾಗಬಾರ್ದು. ಈಗ ಕಾಸು ಸಿಗ್ದಿರ ವಿಲ ವಿಲ ಅಂತ ಒದ್ದಾಡ್ತಾವನೆ, ಆಮೇಲೆ ಎಂಡ್ರೂ ಸಾಕು ಅಂದರೆ ಏನು ಮಾಡೋನೋ ಎತ್ತೋ. ಅಯ್ಯೋ ನಾವೇನು ಆ ಹುಡುಗಿನ ತೀರಾ ಮುಟ್ಟ ಬುಟ್ಟೆ ಬಿಡೋಕ್ಕಾಗತ್ತೆ? ಈ ಹೋಯ್ತಾ ಬತ್ತೆ ಇರಬೇಕು, ಅವಳಿಗೂ ಹೊಟ್ಟೆ ಬಟ್ಟೆಗೆ ಅವ್ನು ಕಾಣ್ದಾಗ ಏನಾರು ಕೊಟ್ಬಿಟ್ಟು ಬರಬೇಕು. ಅವ್ನು ದುಡಿಯಂಗೆ ಆದ್ಮೇಲೆ ಬೇಕಾದ್ರೆ ಅವ್ರದವ್ರು ಮಾಡ್ಕೊಳ್ಳಿ ಬೇಕಾದ್ರೆ ನಾವು ಕೊಡೋದು ಬಿಡೋದು ಅವ್ನು ಕಾಣಬೇಡ್ದು, ಅದನ್ನು ಅವಳಿಗೆ ನಾನು ಹೇಳ್ಕೊಡ್ತೀನಿ. ಆದರೆ ನಾವೇ ಸಾಕ್ತಾ ಹೋದರೆ ಜವಾಬ್ದಾರಿ ಬರೋಕ್ಕಿಲ್ಲ ಅಂತ.
ಸರಿ, ಈಗ ಹಿಂಗೆ ಅಂತಿದ್ದಿ ತಾಯಿ, ನಾಳೆ ಮಗನ ಬಿಟ್ಟಿರಕ್ಕಾಯ್ತದ ನಿನ್ನ ಕೈಲಿ ಇದೆಯೋ? ಏನು ಮಾಡೋಣ ಇವ್ನು ಹಿಂಗೆ ಮಾಡೋ ಹೊತ್ತಿಗೆ? ಮೊನ್ನೆ ದಿವಸ ನೋಡು, ನಿಮ್ಮ ಕುಟೆ ಜಗಳಾಡೋನೆ, ಆಮ್ಯಾಗ ನನ್ನ ಕುಟೆ ನೋಡ್ದ, ಆ ಹುಡುಗಿನೂ ಹಿಡ್ಕೊಂಡು ನೋಡ್ದ. ಹಿಂಗೆಲ್ಲ ಮಾಡಿದ್ರೆ ಜವಾಬ್ದಾರಿ ಬರ್ದೆ ಇವಾಗ. ಆ ಹುಡುಗಿಯವ್ರ ಅವ್ನ ಮನೆಯವ್ರು ನೋಡು ನಮ್ಮ ದೂರ ಕೂತವ್ರೆ. ಈಗ ನೀನು ಹೇಳೋದು ದಿಟ ಆಯ್ತು, ಒಪ್ಕೋತೀನಿ. ನಾಳೆ ಕರ್ಕೊಂಡು ಹೋಗ್ಬಿಟ್ಟು ಹುಡುಗಿ ಏನಾರು ತಂದಾಕ್ಲಿಲ್ಲ ಅಂತ ಕೇಳಿದ್ರೆ ಅವಾಗ ಹಿಡ್ಕೊಂಡು ನೋಡೋರು ಏನು ಮಾಡ್ತಿ? ಅವಾಗ ಅವ್ರ ಅಪ್ಪನ ಮನೆಯವ್ರು ಬಂದು ಕೇಳಕ್ಕಿಲ್ವೇ? ಏ ಅಷ್ಟಕ್ಕೆ ಹೋಗಿಲ್ಲ. ಹಂಗೆಲ್ಲ ಮಾಡುವಾಗ ಸತೀಶನ ಭಯ ಎಕ್ಸನ ಸುಮ್ಕಿರು. ಸತೀಶ ಮನೆ ಬಿಡುವಾಗ ಹೇಳ್ಬಿಟ್ಟೆ ಬಿಡ್ತಾನೆ. ಈಗ ನಾವು ಮನೆಯಿಂದ ಆಚೆ ಕರ್ಕೊಂಡೋಗಿ ಎಂಟ್ರನ್ ಸಾಕು ನಾನು. ಸತೀಶಂಗೆ ಹೇಳಿ ಆ ಮನೇನ ಸತೀಶನೇ ಬಿಟ್ಕೊಡೋಂಗೆ ಮಾಡಲಿ. ಸತೀಶ ಬಿಟ್ಕೊಟ್ಟ ಮೇಕೆ ಅವ್ನ ಬೈದಲ್ಲಿ ಮನೆಗಿರ್ತಾನೆ, ಹೊಟ್ಟೆ ಗೊಂಚ್ಕೊಂಡು ಸ್ವಲ್ಪ ಜವಾಬ್ದಾರಿ ತಗೊಳ್ಳಿ ಅಂತ. ಇಲ್ಲಾಂದರೆ ಅವ್ನು ಹಿಂಗೆ ಕುತ್ಕೊಬಿಡ್ತಾನೆ. ಸಸಿನೂ ಹೋಯ್ತಾ ಬರ್ತಾ ಇರ್ತಾಳೆ, ನಾನುವೇ ನೋಡೋಣ ಹೆಂಗಾಯ್ತದ 2 ದಿವಸ ಅಂತವ. ಹೀಗೆ ಬಿಟ್ರೆ ಏನು ಮಾಡಿ ಅವನ್ನ? ಹತ್ತು ಸರಿ ಕಣೆ ಗಿರ್ಜಿ, ನನಗೆ ನಿನ್ನ ಮಗನ ಭಯ ಆಯ್ತಿಲ್ಲ, ಆ ಕಂಡೋರ್ ಹುಡುಗಿ ಬಗ್ಗೆ ಭಯ ಆಯ್ತಾ. ಅದೇ ಆ ಹುಡುಗಿ ನೋಡು ಇಷ್ಟೊತ್ತಾಯ್ತು, ಸರೋತ್ತಾದ್ರೆ ಇನ್ನೂ ಮನೆ ಕಡೆಗೆ ದಾರಿ ಸಿಕ್ಕಿಲ್ಲ ನಿನ್ನ ಮಗನಿಗೆ. ಆ ಕಂಡೋರ್ ಹುಡುಗಿ ಕರ್ಕೊಬಂದು ಬಿಟ್ಬಿಟ್ಟು ನಿಂಗೆ ಹೋದ್ರೆ ಆ ಹುಡುಗಿ ಒಂದು ಮನೇಲಿ ಅಷ್ಟು ದೊಡ್ಡ ಮನೇಲಿ ಒಬ್ಳೆ ಹೆಂಗಿದ್ದಾಳು? ಇಲ್ಲಾರೆ ನಾವೆಲ್ಲ ಇರ್ತೀವಿ. ಆಮೇಲೆ ಹುಡುಗಿ ಏನೋ ಕೇಳ್ತು, ಹೊಡ್ದ ಬೈದ ಏನೋ ಒಂದು, ಇಲ್ಲ ತಂದಾಕ್ತೀರಾ ಅಯ್ಯೋ ಅನ್ಸ್ತೆ. ಅವಾಗ ಎಲ್ಲ ಏನು ಮಾಡೋಣ? ಅಯ್ಯೋ ನೀವು ಹಿಂಗೆಲ್ಲ ಹೇಳೋ ನಂಗೆ ಭಯ ಆಯ್ತದೆ ಕಣೆ ಹೇಳಿ. ಏನಾರು ಅವ್ನು ಮಾಡಲೇಬೇಕು, ಅವ್ನಿಗೆ ಜವಾಬ್ದಾರಿ ಬರಬೇಕು ಅಂದರೆ. ಈಗ ಆ ಹುಡುಗಿಗೆ ಒಳ್ಳೇದಾಗಬೇಕಲ್ವೇ, ಅದಕ್ಕೆ ಇದು ಅವಳು ಹಸಿ ಬಂಗತ್ಲಿ ತಗೋ. ಹಂಗೇನಾರು ತೀರಾ ಊಟ ಇದ್ದರೆ ಒಂದು ಫೋನ್ ಹಾಕ್ಲಿ, ನಾವು ಯಾರು ಹೋದ್ರಾಯ್ತು. ಸತೀಶನ್ ಭಯ ಇದ್ರೆ ಅವನಂಗೆಲ್ಲ ಮಾಡೋಕ್ಕಿಲ್ಲ ಕಣ. ಅದೋ ನಿನ್ನ ಮಗ ಬಂದ ಅನ್ಸ್ತದೆ, ಸುಮ್ಕಿರು. ಈ ವಿಷಯನ ಈಗಲೇ ಎದ್ದು ಮಾತಾಡು, ಸುಮ್ಕಿರ್ಬೇಡ. ಹಾಂ ಹಾಂ, ಈಗಲ ಮನೆಗೆ ಬರೋ ಹೊತ್ತು ಎಲ್ಲ ಊರು ಜನ ಮನೆ ಕಂಡು ನಾಯಿ ಬೊಗಳೋ ಹೊತ್ತು ದೆವ್ವ ಎದ್ದೊಳೋ ಹೊತ್ತಿಗೆ ಮನೆ ಕಡೆಗೆ ದಾರಿ ಹುಡುಕ್ತೀಯೇನು? ಇವ ಹೊಸಿ ಕೆಲ್ಸಿತ್ತು, ಅದಕ್ಕೆ ತಡ ಆಯಿತು. ಈಗೇನು ಆ ಸರ್ರಾತ್ರಿ ಆಗಿಲ್ಲ. ಕಿಶೋರ, ನಾನೆಲ್ಲ ನಿನ್ನ ಕೇಳಿದೆ, ನಿಮ್ಮ ಅಪ್ಪ ಕೇಳ್ತೀನಿ, ನಿಮ್ಮ ಅಪ್ಪಂಗೆ ಹೇಳ. ಈ ಒಬ್ರಿಗೆ ಹೇಳಿದ್ರೆ ಇಬ್ರಿಗೂ ಅರ್ಥ ಆಯ್ತಾ ತಗೋ. ಹೊಡೆದ್ರೆ ಅಲ್ಲೆಲ್ಲ ಉದ್ರ ಹೊಡ್ಬೇಕು ನನ್ನ ಮಗನೇ. ಅಲ್ಲ ಕಣ್ಲ, ಎಷ್ಟೊತ್ತಿಗ್ಲ ಮನೆಗೆ ಬರೋದು? ಏನೆಲ್ಲ ಕೆಲಸ ಆಯ್ತು ನಿನ್ಗೆ ಇಷ್ಟ ಗಂಟೆ ಆಚೆಲಿ? ಹತ್ತು ವ್ಯವಹಾರ ಮಾಡೋ ನಾನೇ ಊರು ಮುಂಚಾಗ ಮನೆಗೆ ಬರ್ತೀನಿ. ಸತೀಶ ಬಂದು ಉಂಡು ಮನಿಕೊಂಡ, ನಿಂದೇನ್ಲ ಇಷ್ಟ ಗಂಟ? ನಿಮ್ಮವ್ವ ಕಾಯ್ಕೊಂಡು ಕುತ್ಕೋಬೇಕಲ್ಲ ನಿನಗೆ ಉಣ್ಣಕ್ಕಿಕ್ಕಕ್ಕೆ ಅಂತ. ನಂದು ಊಟ ಎಲ್ಲ ಆಗದೆ, ನನ್ನೇನು ಯಾರು ಕಾಯ್ಬೇಕಾಗಿಲ್ಲ. ಹಾಂ, ಈಗ ಹೇಳ್ದೆ ನೋಡು ಒಳ್ಳೆ ಮಾತಾ. ಹುಡುಗಿ ಕಂಡೋರ್ ಹುಡುಗಿ ಕಟ್ಕೊ ಬಂದ್ಬಿಟ್ಟು ಉಣ್ಣಕ್ಕೆ ಯಾರು ಇಕ್ಕಕ್ಕೆ ಬೇಕಾಗಿಲ್ಲ, ಎಲ್ಲ ಅವ್ರವ್ರ ಪಾಡ್ಗೆ ಅವರು ದುಡ್ಕೊಂಡು ಉಣ್ಕೊಳ್ಳಿ, ನಾನು ತಿರ್ಕೊಂಡು ಕೂತಿದ್ದೀನಿ ಅಂತಲೇ. ಇವಾಗ ಹೋಗಿ ಮನೆ ಕಡ್ರೆ, ನನ್ಗೆ ಸುಮ್ಮನೆ ಬಂದೆಟ್ಕೆ ತಲೆ ತಿನ್ಬೇಡ್ರಿ. ಕೊಟ್ಟರೆ ಅಲ್ಲೆಲ್ಲ ಉದ್ರ ಹೊಡ್ಬೇಕು. ಮಾತಾಡ್ತಿರೋದು ನಾನು ಮಾತ್ಕೊಂಡ್ಸರಿ ಯವ್ವ ಯವ್ವ ಅನ್ಕೊಂಡು. ಕಿಶೋರ, ನಿಮ್ಮ ಅಪ್ಪ ಏನೋ ಮಾತಾಡ್ಬೇಕಂತ ಕಣ್ಲ ನಿನ್ನ ಹತ್ರ. ಅದೇನು ಹೇಳ್ರಿ ನೋಡೋ, ಇಲ್ಲಿ ಕೆಲಸ ಮಾಡಿದವ್ರಿಗೆ ಇಟ್ಟುಣ ಕಷ್ಟ ಈಗಿನ ಪ್ರಪಂಚದಾಗೆ. ಅಂಥವ್ರು ಕುಂಡಸ್ ಗಂಡ ಹೆಂಡ್ತಿನಿಬ್ರು ಸಾಕಕ್ಕೆ ಹಾಕಿಲ್ಲ ನಾನು. ಅಂದರೆ ಅಂದರೆ ಸತೀಶನ ಜಮೀನಾಗೆ ಆಳುಗಳನ್ನಾರು ಬಿಡೋಕೆ ಹಾಕಿಲ್ಲ. ಅಲ್ಲೋಗಿ ಅದೇನು ಮಾಡ್ಕತ್ತೀಯೋ ಮಾಡ್ಕೊಂಡು ಆ ಮನೆಯಾಗ ಇಟ್ಕೊಂಡು ಅಲ್ಲಿ ಒಕ್ಕಲ್ತನ ಮಾಡೋ.
ಏನೋ ನಾನು ಒಕ್ಕಲ್ತನ ಮಾಡಬೇಕೆ? ನಾನು ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಕೆಲಸ ಎಲ್ಲ ಬರೋಕ್ಕಿಲ್ಲ. ಅಷ್ಟಕ್ಕೂ ನಾನೇ ಮನೆಗೆ ಹೋಗಿರ್ಬೇಕು. ಮನೆಯ ಬೇರೆ ಎಲ್ಲೂ ಬಾಡಿಗೆ ಕಟ್ಟಕ್ಕೆ ಹಾಕಿಲ್ಲ ನಿನಗೆ, ಅದಕ್ಕೋಸ್ಕರ ಹೇಳ್ತೀನಿ, ಆ ಮನೆಗೆ ಹೋಗಿರು. ಆ ಜಮೀನ ಬೇರೆಯವ್ರಿಗೆ ನಾನು ಬಿಡೋಕೆ ಹಾಕಿಲ್ಲ. ಹೋಗಿ ಒಕ್ಕಲ್ತನ ಮಾಡ್ಕೊಂಡು ನಿನ್ನ ಎಲ್ರು ಸಾಯ್ಕೊಂಡು ನಿಮ್ಮ ನಿಮ್ಮ ಜವಾಬ್ದಾರಿ ತಗೊಳ್ರಿ. ಈಗ ಸತೀಶನ್ಗೂ ಅಷ್ಟೇ, ಫ್ಯಾಕ್ಟ್ರಿ ನೋಡ್ಕೊಂಡು ಮನೆಗೆ ಇಷ್ಟೊಂದು ಕೊಟ್ಕೊಂಡು ಅವ್ನ ಸಂಸಾರ ಅವ್ನು ನೋಡ್ಕೋಬೇಕು. ನೀನು ಒಕ್ಕಲ್ತನ ಮಾಡ್ಕೊಂಡು ನಿನ್ನ ಇದನ್ನು ನೀನು ಮಾಡ್ಕೊ. ನನ್ನ ಕೈಲಿ ಸಾಕಕ್ಕೆ ಹಾಕಿಲ್ಲ ಎಲ್ಲನೂ. ಅವನಿಗೆ ಫ್ಯಾಕ್ಟ್ರಿ ಬಿಟ್ಕೊಟ್ಬಿಟ್ಟು ನಾನು ಒಕ್ಕಲ್ತನ ಮಾಡ್ಬೇಕೆ? ನಾನೇ ಫ್ಯಾಕ್ಟ್ರಿ ನೋಡ್ಕೋತೀನಿ. ನೋಡಿದ್ದೀನಿ ನೋಡಿದ್ದೀನಿ, ತಾವು ನೋಡ್ಕೊಳ್ಳೋ ಸಂದ್ವಾ. ಫ್ಯಾಕ್ಟ್ರಿ ನೋಡ್ಕೊಳಕ್ಕೆ ಇನ್ನೂ ಟೈಮ್ ಅದೇ. ಈಗ ಹೋಗಿ ಫಸ್ಟ್ ಒಕ್ಕಲ್ತನ ಮಾಡ್ಕೊಂಡು ನಿನ್ನ ಸಂಸಾರ ಸರಿ ಮಾಡ್ಕೊ, ಆಮೇಕೆ ಫ್ಯಾಕ್ಟ್ರಿ ಕತೆ ನೋಡೋಣ. ಯವ್ವ, ಇದೇನಿದು ನೀನು ಸುಮ್ ಕೂತಿದ್ಯಲ್ಲ? ನಾನು ಏನು ಹೇಳೋ, ಎಲ್ಲ ನಿಮ್ಮ ಅಪ್ಪನ ಇಷ್ಟ. ನಮ್ದೇನಾರ ಅದ? ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗು. ಈಗ ಸತೀಶಂಗೂ ಒಪ್ಪಿಸ್ತೀನಿ ಅಂದವ್ರೆ, ನಿಂಗೂ ಒಪ್ಪಿಸ್ತೀನಿ ಅಂದವ್ರೆ. ನಾನು ಬೇಡ ಅನ್ನಕ್ಕದತ್ತೆ. ನನಗೆ ಸದ್ಯ ಹುಡುಗಿ ಮದುವೆ ಚಿಂತೆ ಆಗದೆ. ಆ ಹುಡುಗಿ ಮದುವೆ ಒಂದು ಅಚ್ಚುಕಟ್ಟಾಗಿ ಮಾಡೋರೆ ನನಗೆ ಸಾಕು. ಓ, ನಿಮ್ಮ ಮಾತನ್ನ ಅರ್ಥ ಏನು? ನಾನು ಈ ಮನೇಲಿ ನಾನು ನನ್ನ ಬಿಟ್ಟು ಬಿದ್ದಿದ್ದೀವಿ, ನೀವು ತಂದಾಕಿ ತಿನ್ಕೊಂಡು ಅಂತಲೇ. ಈಗ ನಾನು ಕಟ್ಕೊಂಡು ಹೋಗೋಣ ಸಾಕಕ್ಕೆ ಹೋಗ್ತಾ ಇಲ್ಲ ನನಗೆ ಅಂತಲೇ. ನೀನು ಯೋಗ್ತಾ ಇರೋದಕ್ಕೆ ಕಣಪ್ಪ ಕರ್ಕೊಂಡೋಗಿ ಸಾಕು ಅಂತ ಇರೋದು. ಈಗ ಯಾರು ಬೇಡ ಅಂದವರು? ಅಂತೂ ಎಲ್ಲರೂ ಒಟ್ಟಾಗಿ ಮಾತಾಡ್ಕೊಂಡು ನನ್ನ ಮನೆಯಿಂದ ಆಚೆ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಿ. ಇರಲಿ ಇರಲಿ. ಏನಿಲ್ಲ, ನಾವೇನು ನಿನ್ನ ಆಸ್ತಿ ಕೊಡ್ದಿರಾ ನಮ್ಮ ಸಂಬಂಧ ಕಟ್ಕೊಂಡು ಹೋಗೊಂದ್ವಿ. ಈ ಮನೇಲಿ ಏನು ಮಾಡದೇ ಇರೋನು ನಮ್ಮದೇ ಇನ್ನೊಂದು ಮನೆ ಅದ, ಅಲ್ಲಿ ಹೋಗಿದ್ಕೊಂಡು ಒಕ್ಕಲ್ತನ ಮಾಡು. ಅಲ್ಲಿ ಬೆಳೆದಿದ್ದ ಇಲ್ಲಿ ತಂದಾಕು, ಇಲ್ಲಿ ಮಾಡಿದ್ದ ಅಲ್ಲಿ ಹೋಗುಣ್ರಿ, ಯಾರು ಬೇಡ ಅಂದರು? ಓ, ಇಷ್ಟೆಲ್ಲ ಆದ್ಮೇಲೆ ಉಣ್ಣಕ್ಕೆ ಬೇರೆ ಹೋದರೆ. ಹಾಂ ಸರಿ ಸರಿ, ನಾನುವೇ ಗಂಡಸೆ, ನಾನು ಎಂಡ್ರು ಕಟ್ಕೊಂಡಿರೋದು ಸಾಕಕ್ಕೆ. ನಾನು ನೀವು ಸಾಯಗಂಟ ಸಾಕ್ತೀನಿ ಅಂತ ನಂಬ್ಕೊಂಡು ಅವಳ ಕಟ್ಕೊಂಡಿನಿ, ನನಗೂ ಗೊತ್ತದೆ ಬಿಡಿ. ಏನೋ ನಿನ್ನಿಷ್ಟ, ಹೆಂಗನ ಸಾಕು. ನಿಂಗೂ ಒಕ್ಕಲ್ತನ ಮಾಡೋಕೆ ಒಪ್ಪಿಲ್ಲ ಅಂದರೆ ಬೇರೆ ಕಡೆ ಹೋಗ್ ಕೂಲಿ ಮಾಡ್ಕೊಬಂದು ಸಣ್ಣ ಸಾಕು. ನಿನ್ನ ಹೆಂಡ್ತಿ ನೀನು ಸಾಕ್ತಿ. ಈಗ ನಾನು ಕಟ್ಕೊಂಡು ನಾನು ಸಾಕ್ಲಿಲ್ವೇ? ಹಂಗೆ ಸತೀಶ ಕಟ್ಕೊಂಡು ಅವ್ನು ಸಾಕಲ್ವೇ? ನೀನು ಸಾಕು, ಯಾರು ಬೇಡ ಅಂದರು? ಇಷ್ಟಾದ್ಮೇಕೆ ಆಯ್ತು ಬಿಡ್ರಿ, ಇನ್ನೇನು ಮಾತುಕತೆ. ನಾವು ಹೋಯ್ತೀವಿ, ನಮಗೂ ಗೊತ್ತದ ಬದುಕೋದು. ಹ್ಞೂ ಸರಿ ಆಯಿತು, ಬರ್ಲ ಉಣಕ್ಕಿಕ್ತೀನಿ. ಏನು ಬೇಕಾಗಿಲ್ಲ, ಇನ್ನು ಅದಕ್ಕೂ ಲೆಕ್ಕಕ್ಕೆ ಹಾಕ್ಬಿಟ್ಟಿರಾ, ನಮಗೇನು ಬೇಡ, ನಾವು ಹೋಯ್ತೀವಿ ತಗೊಳ್ಳಿ. ಅಯ್ಯ, ಇದ್ಯಾಕ್ಲೆ ಹಿಂಗೆ ಸೀಟ್ ಮಾಡ್ಕೊಂಡು? ನಿಮ್ಮ ಅಪ್ಪಲ್ವೇನು ಅಂದಿದ್ದು, ಈಗೇನ್ರ ತಪ್ಪಂದವ್ರವರು? ಅಯ್ಯ ಬಿಡವ, ಆಯಿತು, ಯಾರೂ ತಪ್ಪಿಲ್ಲ. ನೋಡ್ದಾಗಿಜ್ಜಿ ನಿನ್ನ ಮಗನ ಸಿಟ್ಟ ಸಿಡಕ್ ತಾವು ನಂಗೆ ಬ್ಯಾರೆ ಹೋಗು ಅಂದರೆ. ಸುಮ್ಕಿರಿ, ಸಿಡ್ಕ್ರ ಸಿಡುಕ್ತಾನೆ. ಜವಾಬ್ದಾರಿ ಬಂದರೆ ಎಲ್ಲ ಅವನಿಗೆ ಅರ್ಥ ಆಯ್ತದೆ. ಈಗ ನಾವು ಒಳ ಹಾಕೊಂಡಷ್ಟು ಅವನು ಒಂದು ತಪ್ಪು ಅವ್ನು ಕಾಣಕ್ಕಿಲ್ಲ. ಒಕ್ಕಲ್ತನ ಬರೋಕ್ಕಿಲ್ವಂತೆ, ಮಾಡೋಕ್ಕಿಲ್ವಂತೆ. ಅದೇನು ಮಾಡಿ ಸಾಕ್ತಾನೋ ಸಾಕ್ಲಿ ತಗೋ. ಹ್ಞೂ ಸದ್ಯ ನನಗೆ ಇವಂದೇ ಏನಂತಾನೋ ಏನೋ ಅಂತ ಆಗಿತ್ತು. ಹೆಂಗೋ ಇವ್ನು ಒಪ್ಕೊಂಡ್ರೆ ಬೆಳೆ ಈಗ ಹುಡುಗಿ ತಗೋ ಮಾತಾಡ್ಬಿಟ್ಟು ಮುಂದಕ್ಕೆ ಅದೇನು ಬೇಕೋ ಕೊಟ್ಟು ಕಳಿಸ್ತೀನಿ. ಏನೇ ಕೊಟ್ಟು ಕಳಿಸ್ತಿ? ಪಾತ್ರೆ ಪಗಡ, ಮನೆ ಬೇಕಾದ ಸಾಮಾನು ಸರಂಜಾಮೆಲ್ಲ ಅಲ್ಲಿ ಹಾಕ್ಸಿದೀವಲ್ಲ ಆವಾಗಲೇ, ಇನ್ನೇನು ಕೊಟ್ಟು ಕಳ್ಸೋದು? ಓ, ಅವ್ರ ಬಟ್ಟೆ ಬರೀ ಒಂದು ಕೊಟ್ಟು ಕಳಿಸು. ಓ ಸರಿ ಆಯಿತು, ಏನೋ ದೇವ್ರ ಇಚ್ಛೆ.
ಗಿರ್ಜಿ, ಗಿರ್ಜಿ, ಅಯ್ಯಯ್ಯೋ, ಇದ್ಯಾಕೆ ಹಿಂಗೆ ಕಿರ್ಚ್ಕೊ ಬರ್ತಾ ಇದ್ದೀರಿ? ಇಲ್ಲೇ ಇದ್ದೀನಿ, ಅದೇನು ಹೇಳ್ರಿ. ಗಿರ್ಜಿ, ಮೊನ್ನೆ ದಿವಸ ನೀವೆಲ್ಲ ಎಲ್ಲೋಗಿದೆ? ಅದು ಮೊನ್ನೆ ದಿವಸ ಎಲ್ಲೋಗಿದ್ದೋ? ಎಲ್ಲೂ ಹೋಗಿರ್ಲಿಲ್ವಲ್ಲ. ಹೊಸ ಮನೆ ಹತ್ರ ಹೋಗಿದ್ದೋ ಸತೀಸ, ನಾನು ಸಸಿ ಎಲ್ಲ. ಯಾಕೇನಾಯ್ತು? ಪವಿ, ಪವಿತ್ರ ಎಲ್ಲದು? ಹಾಂ, ಪವಿನೇ ಮನೆಗೋಳೆ ಕರಿ ಅವಳಲ್ಲಿ. ಅಪ್ಪಯ್ಯ, ಏನು ತಪ್ಪಯ್ಯ ಕೂಗ್ತಾ ಇದ್ದಿ? ಏನಾಯ್ತಪ್ಪಯ್ಯ? ಪವಿ, ದಿಟ್ಟ ಹೇಳು, ಮೊನ್ನೆ ಮನೇಲಿ ಯಾರು ಇಲ್ಲದೆ ಇದ್ದಾಗ ಹುಡ್ಗ ಬಂದಿದ್ನ ಇಲ್ಲಿಗೆ? ಅದು ಅಪ್ಪಯ್ಯ, ಹ್ಞೂ ಬಂದಿದ್ದ. ಯಾಕಂತೆ, ಯಾಕೆ ಬಂದಿದ್ದಂತೆ, ಏನಾಯ್ತ್ರಿ? ಯಾಕೆ ಬಂದಿದ್ದ ಅನ್ನೋದು ನಿಂಗೆ ಬೇಕಾಗಿಲ್ಲ, ಏನಾಯ್ತು ಅನ್ನೋದ ನಿನ್ನ ಮಗಳು ಕೇಳು. ಈ ಪವಿ, ಏನಾಯ್ತವ? ಏನನ್ನೇ ಏನಾಯ್ತೆ? ಅಮ್ಮ, ಏನೂ ಆಗಿಲ್ಲ. ಏನಾಯ್ತು ನನಗೇನು ಗೊತ್ತಿಲ್ಲ, ಯಾಕೆ ಬಂದಿದ್ದ ಅಂತಲೂ ಗೊತ್ತಿಲ್ಲ. ಅದೇನೋ ಅಪ್ಪಯ್ಯ ಬರಕ್ಕೆ ಹೇಳ್ತು ಅಂತ ಹೇಳ್ತಾ ಇದ್ದ. ಈಗ ಏನಾಯ್ತಪ್ಪಯ್ಯ? ಪವಿ, ನಾನು ಯಾವತ್ತೂ ನಿನ್ನ ಮೇಲೆ ಕೈ ಮಾಡಿಲ್ಲ, ಇವತ್ತು ಮಾಡಿಸ್ಕೊಬೇಡ, ದಿಟ್ಟವಾಗ್ಲೂ ಹೇಳು ಏನಾಯ್ತು, ಅವ್ನಿಗೇನು ಮಾಡಿದೆ ಅಂತವ. ನಿನಗೆ ನಾವು ಬುದ್ಧಿ ಕಲ್ಸಿಲ್ವೇ? ನಿನಗೆ ಮನೆಗೆ ಬಂದ ಹೆಂಗೆ ನೋಡ್ಬೇಕು ಅಂತ ಬಂದು ಮರ್ಯಾದೆ ಇಲ್ವೇ ನಿನ್ನ ಹತ್ರ? ಏನಾಯ್ತು, ಯಾಕೆ ಏನಾಯ್ತೆ? ಅಪ್ಪಯ್ಯ ಏನಾಯ್ತು, ಯಾಕೆ ಹಿಂಗಾಡ್ತಿದ್ದೆ? ಲೇ ಗಿರ್ಜಿ, ನಿನ್ನ ಮಗಳು ಎಂಥ ಕೆಲಸ ಮಾಡೋಳು ಗೊತ್ತೇನೆ? ಹುಡ್ಗ ಬಂದವನಿಗೆ ಬಾಯಿಗೆ ಬಂದಂಗೆ ಬೈದು ಒಂದು ಗ್ಲಾಸ್ ನೀರು ಕುಡ್ದಿರ, ಕುಂಡು ಸಕ್ಕು ಹೇಳ್ದಿರ ಅವಮಾನ ಮಾಡಿ ಕಳ್ಸೋಳ್ ಕಣೆ, ಅಸ್ಸಾಲ್ದು ಅಂತ. ಎಲ್ಲೋದ್ನ್ಯಾ ನಿನ್ನ ಮಗ? ಹಾ ಲೇ ಪವಿ, ಹಂಗೆ ಮಾಡ್ದೆ ಲೇ, ಯಾಕೆ ಹಂಗೆ ಮಾಡ್ದೆ? ನಿನ್ ಬುದ್ಧಿಗಿತಿ ಕೆಟ್ಕೋತೀನಿ. ಕಿಶೋರನ, ಕಿಶೋರ ಏನು ಮಾಡೋದಂತೆ? ಹಾಳಾದವರು ಇವರಿಬ್ರು ಏನಂತ ಎತ್ಬಿಟ್ಟೆ, ನನ್ನ ಮಕ್ಕಳಿಲ್ದೆ ಇವರು ಸಾಕಾಗಿತ್ತಲೇ, ಇಂಥವ್ರನ್ನ ಸಾಕಿ ಇವತ್ತು ಅನ್ಭವಿಸ್ಕೊ ಬರ್ತಾ ಇದ್ದಾರೆ. ನನ್ನ ಹಣೆ ಬರೋಕ್ಕೆ ನಾಲ್ಕು ಜನ ಮುಂದೆ ಅವಮಾನ ಆಯ್ತದಲ್ಲಿ. ಅವನು ಆ ಹುಡುಗನಿಗೆ ಬಾಯಿ ಬಂದಂಗೆ ಬೈದು ಏನಕ್ಕೆ ಬಂದಿದ್ಯಾ, ಎತ್ತು ಬಂದಿದ್ಯಾ ಅಂತ ಹೇಳಿ, ಯಾರು ಇಲ್ಲದೆ ಎಂತಕ್ಕೆ ಬತ್ತೀಯ ಅಂತೇಳಿ ಬೈದು ಕಳ್ಸೋನಂತಲೇ. ಹಿಂಗೆಲ್ಲೇ ಹಿಂಗೆಲ್ಲೇ ಮಾಡೋದು ಮನೆಗೆ ಬಂದು ಮದುವೆ ಗಂಡ. ಅವನು ಇವಾಗ ನೋಡಿದ್ರೆ ನನ್ಗೆ ಆ ಮನೆ ಸಂಬಂಧವೇ ಬೇಡ, ಹುಡ್ಗಿನೇ ಬೇಡ, ಮನೆ ಜನ ಸರಿ ಇಲ್ಲ, ಅವ್ರು ಯಾಸಿಮೆ ಜಮೀನ್ದಾರು, ಹುಡ್ಗಿ ನೋಡೋರು ಹಂಗೆ ಮಾಡ್ತು ಅಂತ ರಂಗಸಾಮಣ್ಣನ ಹತ್ರ ಎಷ್ಟು ಹೇಳಿ ಕಳ್ಸೋನು. ರಂಗಸಾಮಣ್ಣ ಬಂದು ನಿಮ್ಮ ಮನೇಲಿ ಹಿಂಗಾಯ್ತು ಅಂತ ನಾನು ಅನ್ಕೊಂಡಿಲ್ಲ ಅಂತಾನೆ. ಅಯ್ಯಯ್ಯೋ, ಇಷ್ಟೆಲ್ಲ ಆಗೋಗದಾ? ನಮ್ಗೊಂದು ವಿಷಯನೂ ಗೊತ್ತಾಗ್ಲಿಲ್ವಲ್ರಿ? ನನ್ನೇನು ಕೇಳ್ತೀನಿ, ನಾನಿದ್ದೆ ಮನೇಲಿ ಇರ್ಬೇಕಾದವಳು ನೀನೆಲ್ಲ ಹೋಗಿದ್ದಿ, ಇವೆಲ್ದಕ್ಕೆಲ್ಲ ಹೋಗಿತ್ತು ಬುದ್ಧಿ ಹೇಳೋಕೆ. ಅಯ್ಯೋ ಹಾಳ ದುಡ್ಗಿ, ಇನ್ನೇನು ಮದುವೆ ಮಾಡ್ಕೊಂಡು ಇದೇನೇ ನೀನು ಮಾಡಿದ ಕೆಲಸ? ಯಾಕೆ ಹಿಂಗೆ ಮಾಡಿದೆ ಪವಿತ್ರ? ಅಯ್ಯೇ, ಅದ್ಯಾಕೆ ಹಿಂಗೆ ಮನೆಯವರೆಲ್ಲ ಹಿಂಗೆ ಕಿರ್ಚಾಡ್ತಿದ್ರಿ? ಮಾವ ಅತ್ತೆ ಏನಾಯ್ತು? ಲೇ ಪವಿ, ನೀನು ಯಾಕೆ ಹಿಂಗಿದ್ದಿ? ಇಲ್ಲಿ ನೋಡೋ ಸತೀಸ ಎಂಥ ಕೆಲಸ ಮಾಡೋರು ಇವ್ರು, ಹಾಳಾದವ್ರು ಇವ್ರಿಬ್ರು ಸೇರ್ಕೊಂಡು ಈ ಪವಿಯ ಮದುವೆಗೊಂಡು ಬಂದವನ್ನ ಬಾಯಿ ಬಂದಂಗೆ ಅಂದು ಕಿಸೂರ ಬೈದು ಎಲ್ಲ ಕಳಿಸ್ಬಿಟ್ಟವ್ರು. ಈಗ ಅವ್ರಿಗೆ ಮದುವೆ ಬೇಡ ಅಂತ ಎಲ್ಲ ಮಾಡೋದು ಇವಕ್ಕೆ. ಹಾಂ, ಇದು ಯಾವಾಗಾಯ್ತು ಮಾವಯ್ಯ? ನಿಂಗೇನು ಹೇಳಿದ್ರು? ಎಲ್ಲ ಹೇಳೋದು, ರಂಗಸಾಮಣ್ಣ ಬಂದು ಜಮೀನ್ದಾರೇ ನೀವು ಒಳ್ಳೆಯವರು ಅಂದ್ಬಿಟ್ಟು ನೀವು ಕೇಳಿತಾರ ಸಂಬಂಧ ಹುಡುಕ ಬಂದೆ, ಅವ್ರು ನೋಡೋರು ಹಿಂಗೆ ಅಂತವ್ರೆ, ಹಿಂಗ ಮಾಡೋದು ಮನೇಲಿ ಇಂಥ ಮಕ್ಕು ಕೂದ್ಬಿಟ್ಟೋದ ಕಣ್ಲಾ. ಅಯ್ಯೋ, ಈ ಹಿಂಗಾಗದ ಪವಿ? ಕಿಶೋರನ್ ಬಗ್ಗೆ ಏನು ಹೇಳೋಕ್ಕಾಗಿಲ್ಲ, ಅವ್ನು ಯಾವ ಕುಡ್ದು ಅಂದಲ್ಲಿ ಮಾತಾಡೋದ್ನೋ ಏನು ಕತಿಯೋ. ಆ ಹುಡ್ಗ ನಾವಿಲ್ದೇ ಇದ್ದಾಗ ಬಂದವನೇ ಅಂದರೆ ಏನೋ ವಿಸಿಗೆ ಬಂದಿರ್ತಾನೆ. ಪವಿ, ನಿಂಗಾರು ಬುದ್ಧಿ ಬೇಡವೇನಿ? ಅಣ್ಣ, ಸತೀಶಣ್ಣ, ನನ್ನ ನೀನು ಬೈಬೇಡ. ಮಾವ, ಓಸಿ ತಡಿ, ಅವಳು ಅಳ್ತಾವಳೆ, ಏನಾಯ್ತು ಅಂತ ವಿಚಾರ್ಸೋಣ. ಸುಮ್ಕೆ ಆಚೆ ಅವ್ರ ಮಾತು ಕೇಳ್ಕೊಂಡು ಎಗರಾಡ್ಬೇಡ. ಪವಿ, ಯಾಕವ ಹಿಂಗೆ ಮಾಡಿದೆ? ನೀನು ಮಾಡಿ ತಪ್ಪಲ್ವೇನೆ? ಆ ಹುಡ್ಗ ನೋಡಕ್ಕೆ ಬಂದಾಗಲೂ ಸಂದಾಕಿದ್ದೆ ತಾನೆ, ಈಗ ಯಾಕೆ ಹಿಂಗೆ ಬೈದೆ? ಯಾಕೆ ಏನಾರು ತಪ್ಪು ಮಾಡಿದ್ನೆ? ನಿಂಗೆ ಆ ಹುಡ್ಗ ಒಪ್ಪಿಲ್ವೇ? ಸತೀಶಣ್ಣ, ನನಗೆ ಆ ಹುಡ್ಗ ಒಪ್ಪಿಲ್ಲ. ಹಾಂ, ಒಪ್ಪಿಲ್ವೇ? ಪವಿ, ಇದೇನೆ ಹಿಂಗಂತಿದ್ದಿ ಈಗ? ಪವಿ, ಏನು ಮಾತಾಡ್ತಿದ್ಯಾ? ನಿನಗೆ ಒಪ್ಪಿಲ್ದಿರ ಮದುವೆ ಸುಮ್ಕಿದ್ದ? ಏನಾರ ಬೇರೆ ವಿಷಯ ಐತೆನವ ನಿನಗೆ? ಯಾಕೆ ಹುಡುಗ ಒಪ್ಪಿಲ್ಲ ಕಣೆ? ಈಗೇನು ಹೇಳಿ? ನೋಡ್ದಲ್ಲ ಸತೀಶ್ ಹೆಂಗೆಲ್ತವಳೆ, ಈಗ ಒಪ್ಪಿಲ್ವಂತ. ಒಪ್ಪಿಲ್ಲ ಒಪ್ಪಿಲ್ಲ ಅಂದ್ರೆ ಏನ್ಲ ಅರ್ಥ? ಏನಾಗಲ್ಲ ಹುಡುಗಂಗೆ? ಯಾಕೆ ಹುಡುಗ ಒಪ್ಪಿಲ್ಲ? ಇಲ್ಲ, ಇವ್ರ ಅಣ್ಣಂಗೆ ಇವಳು ಯಾರನ್ನ ಮೆಚ್ಕೊಂಡೋಳ ಕೇಳಲ್ಲ. ಕೇಳ್ತಾವ್ರಲ್ಲ, ಹೇಳು ಪವಿ, ನಿನ್ನ ಮನ್ಸಲ್ಲಿ ಏನದೆ ಅಂತ ಹೇಳು. ಹಿಂಗೆ ಮಾಡೋದು ಮರ್ಯಾದೆ ಹೋಯ್ತದ ಕಣಿ. ಅದು ಅದು ನನಗೆ ನಿನ್ನ ಫ್ರೆಂಡ್ ಮುರಳಿ ಅಂದರೆ ಇಷ್ಟ. ನೀನು ಮುರಳಿ ಇಷ್ಟಪಟ್ಟ? ಇದು ಯಾವಾಗಾಯ್ತು? ನಂಗೆ ಒಂದು ಗೊತ್ತೇ ಆಗಲಿಲ್ಲ. ನನ್ನ ಹತ್ರ ಅವನು ಹೇಳಿಲ್ವಲ್ಲೇ? ನೀನು ಯಾವತ್ತೂ ಬಾಯ್ಬಿಡ್ಲಿಲ್ಲ. ಈ ಮದುವೆ ಸೆಟ್ ಆದ್ಮೇಲೆ ಇದೆಲ್ಲ ಆಯ್ತಾನೆ? ಅದು ನನ್ನೇನು ಕೇಳಬೇಡ, ಅಪ್ಪಯ್ಯ ಹೊಡಿತಾರೆ ಅಂತ ನಾನೆಲ್ಲ ವಿಷಯ ಮುಚ್ಚಿಟ್ಬಿಟ್ಟೆ. ನಂಗೆ ಮದುವೆ ಇಷ್ಟ ಇರಲಿಲ್ಲ, ಅದ್ರ ಅಪ್ಪಯ್ಯನ ಬಲ್ವಂತ ಒಪ್ಕೊಂಡಿದ್ದೆ. ನೀನು ಫ್ರೆಂಡ್ ನೋಡೋದ್ಮೇಲೆ ಅವ್ರು ಇಷ್ಟ ಆಯಿತು, ಅದಕ್ಕೆ ಹುಡುಗಂಗೆ ನಾನು ಬೈದ್ಬಿಟ್ಟೆ. ಅಯ್ಯೋ ಕರ್ಮವೇ, ಎರಡು ಇಂಥವೇ ಆಗೋಗಿ ನನ್ನ ಮರ್ಯಾದೆ ತೆಗಿಯಂಗೆ ಆಗ್ಬಿಟ್ವಲ್ಲೋ ಸತೀಸ. ಏನೋ ಮಾಡಲಿ ಇವಾಗ ನಾನು? ಎಲ್ಲರ ಎದುರಿಗೆ ಹೆಂಗೋ ತಲೆ ಎತ್ಕೊಂಡು ಬದುಕಲಿ. ಹಾಂ ಸರಿ ಪವಿ, ನಿನ್ನ ಕೋಣೆಗೆ ಹೋಗು. ಅತ್ತೆ, ನೀನು ಅದೇನು ಕೆಲಸ ನೋಡು. ಮಾವ, ನೀನೀಗ ಟೆನ್ಷನ್ ಮಾಡ್ಕೋಬೇಡ, ನಾವೇನು ಮಾಡಬೇಕು ಅಂತ ಯೋಚನೆ ಮಾಡೋಣ, ನೀನು ಸುಮ್ಕಿರು.